ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಗ್ರಾಮೀಣ ಭಾಗದ ಜಾನಪದ ಕಲೆ ಸಂಸ್ಕೃತಿ ಉಳಿಸಿ ಬೆಳೆಸಿ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳು. ಜನಮನ ಸೆಳೆದ ಜಾನಪದ ಸಂಗೀತ ಹಾಗೂ ರಸಮಂಜರಿ ಕಾರ್ಯಕ್ರಮ ರಾಯಚೂರಿನಲ್ಲಿ ಆಯೋಜಿಸಿದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಜಾನಪದ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಶ್ರೀ ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಉರ್ಫ್ ಹುಕ್ಕೇರಿ ಶ್ರೀ ಅಡವಿಸಿದ್ದೇಶ್ವರ ಮಠದ ಪೀಠಾಧಿಪತಿ ಶ್ರೀ ಶಿವಾನಂದ ಮಹಾಸ್ವಾಮಿಗಳು ಹಾಗೂ ಗಣ್ಯರಿಂದ ಉದ್ಘಾಟಿಸಲಾಯಿತು. ಜಾನಪದ ಸಂಭ್ರಮದಲ್ಲಿ ಕಲೆಗಳ ಅನಾವರಣ.
ಭಾಷಣದ ಮೂಲಕ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ ಕುರ್ಲಾ ನರಸರೆಡ್ಡಿ ಅವರು, ಜಗನ್ನಾಥ ರೆಡ್ಡಿ ಅವರು.
ಇದೇ ವೇಳೆ ಪೂಜ್ಯ ಶ್ರೀಗಳು ಮಾತನಾಡಿ, ನಮ್ಮ ನಾಡಿನ ಸಂಸ್ಕೃತಿ ಸಾರುವ, ನಮ್ಮ ಬದುಕಿನ ಇತಿಹಾಸವನ್ನು ಪ್ರತಿಬಿಂಬಿಸುವ ಜಾನಪದ ಕಲೆ, ಸಂಪ್ರದಾಯ, ಆಚರಣೆ, ಉಡುಗೆ ತೊಡುಗೆಗಳು, ಸಾಹಿತ್ಯ ಮತ್ತು ಸಂಗೀತ ಇವುಗಳನ್ನು ಉಳಿಸಿ ಪೋಷಿಸುವ ಜವಾಬ್ದಾರಿ ನಮ್ಮೆಲ್ಲರದಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಡಾಕ್ಟರ್ ಶರಣಪ್ಪ ಗೋನಾಳ್, ಪ್ರತಿ ಪ್ರತಿಭಾ ಗೋನಾಳ್ ಸೇರಿದಂತೆ ಸಹಸ್ರಾರು ಜಾನಪದ ಕಲಾವಿದರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಧಿಕಾರಿಗಳು, ಹಿರಿಯರು, ಮುಖಂಡರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Raichur.
ಚಿತ್ತರ್ಗಿ ಒಳ ಚಿತ್ತರ್ಗಿ ಒಳಗ ಮಠ ಕಟ್ತಿದ್ರಂತ. ಚಂತನನು ಕೂಡ ಕೆಲಸ ಮಾಡ್ತಿದ್ರು ಕೆಲಸಗಾರರು. ಅವರಿಗೆ ಪಗಾರ ಹೇಗೆ ಕೊಡ್ತೀರ ಅಂತ ಕೇಳಿದ್ರೆ, ಮಣ್ಣಿನ ಕುಪ್ಪಿ ಗೋಳೆ ಮಾಡಂತ ಹೇಳ್ತಾರಂತೆ ವಿಜಯ ಮಹಾಂತ ಸ್ವಾಮಿಗಳು. ಮಣ್ಣಿನ ಕುಪ್ಪಿಯನ್ನ ಗೋಳೆ ಮಾಡಿದಾಗ ಯಾರು ಎಷ್ಟು ದುಡ್ದಿರ್ತಾರ ಅಷ್ಟು ಪಗಾರ. ಆ ರಾಯಚೂರಿನೊಳಗ ಮಹಂತ ಶ್ರೀ ಪ್ರಶಸ್ತಿಯನ್ನ ಕೊಡ್ತಕ್ಕಂಥದ್ದನ್ನ ನೋಡಿ ಕೇಳಿ ನಮಗಂತೂ ಬಹಳಷ್ಟು ಸಂತೋಷ ಆಗ್ಯದ. ಬಹಳಷ್ಟು ದೂರಿನಿಂದ ನಮ್ಮ ಇಲ್ಕಲ್ಲಿನ ಪೂಜ್ಯರು ಬಂದಿದ್ದಾರೆ.